ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳ. ನೋಡಿ, ಇವತ್ತು ನಾನು ನಿಮಗೆ ಬನ್ನಿ ಮರದ ಪೂಜೆ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ಇನ್ನೇನು ನವರಾತ್ರಿ ಹಬ್ಬ ಬರ್ತಾ ಇದೆ. ಸೊ ನವದುರ್ಗಿಯರ ಆರಾಧನೆಯ ಜೊತೆಯಲ್ಲಿ ನಮಗೆ ಈ ಬನ್ನಿ ಮರದ ಪೂಜೆಯು ಕೂಡ ಅಷ್ಟೇ ಮಹತ್ವವನ್ನು ಪಡೆದುಕೊಂಡಿದೆ. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ರಾಮಾಯಣ ಮಹಾಭಾರತದ ಕಾಲದಿಂದಲೂ ಕೂಡ ಈ ಮರಕ್ಕೆ ಅದರದೇ ಆದ ಒಂದು ಸ್ಥಾನಮಾನಗಳಿವೆ. ಈ ಒಂದು ಮರಕ್ಕೆ ಶಮಿ ವೃಕ್ಷ ಅಂತಲೂ ಕೂಡ ಕರೀತಾರೆ. ಈ ಒಂದು ಪೂಜೆಯನ್ನು ಯಾವ ರೀತಿ ಮಾಡಬೇಕು, ಯಾವ ಮಂತ್ರಗಳನ್ನು ಹೇಳ್ಕೋಬೇಕು, ಎಷ್ಟು ಸುತ್ತನ್ನು ಸುತ್ತಬೇಕು, ಪ್ರಸಾದ ಏನು, ಹೀಗೆ ಇದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ನವರಾತ್ರಿಯಲ್ಲಿ ಬನ್ನಿ ಮರದ ಪೂಜೆಯನ್ನು ಒಂಬತ್ತು ದಿವಸಗಳು ಸಹ ಮಾಡ್ತಾರೆ. ಅಂತ ಅಂದ್ರೆ ಈಗ ನಮಗೆ ನವರಾತ್ರಿ ಪ್ರಾರಂಭವಾಗುವಂಥದ್ದು ಹದಿನೈದನೇ ತಾರೀಕು ಪ್ರಾರಂಭವಾದರೆ ಅದು ಮುಕ್ತಾಯವಾಗುವುದು ಇಪ್ಪತ್ತ ಮೂರನೇ ತಾರೀಕು ಸೋಮವಾರಕ್ಕೆ ನಮಗೆ ಒಂಬತ್ತು ದಿವಸಗಳಾಗುತ್ತೆ. ಇಪ್ಪತ್ತನೇ ನಾಲ್ಕನೇ ತಾರೀಕು ನಮಗೆ ವಿಜಯದಶಮಿ ಹಬ್ಬ ಬರ್ತದೆ. ಅಲ್ಲಿವರೆಗೂ ಕೂಡ ನಾವು ಈ ಒಂದು ಪೂಜೆಯನ್ನು ಮಾಡಿಕೊಳ್ಳಬೇಕು. ಇದನ್ನ ಯಾವ ಸಮಯದಲ್ಲಿ ಮಾಡಬೇಕು ಅಂತಂದ್ರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ, ಅಂದ್ರೆ ಸೂರ್ಯೋದಯಕ್ಕೂ ಮುಂಚೆ ಈ ಒಂದು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯ ಶುಭ ಫಲ ಸಿಗುವಂಥದ್ದು. ಅದರ ನಂತರದಲ್ಲಿ ಮಾಡಬಾರ್ದು ಅಂತ ಏನಿಲ್ಲ, ಮಾಡಿದ್ರೆ ಅದು ಮಿಶ್ರ ಫಲವಾಗಿರುತ್ತದೆ. ಸೂರ್ಯೋದಯಕ್ಕೂ ಮುಂಚೆ ಮಾಡಿದರೆ ನಮಗೆ ದ್ವಿಗುಣ ಫಲ ಸಿಗುವಂಥದ್ದು. ನೋಡಿ, ಬನ್ನಿ ಮರದ ಪೂಜೆಗೆ ನೀವು ಹೋಗುವುದಕ್ಕಿಂತ ಮುಂಚೆ ಯಾವ ರೀತಿ ಸಿದ್ಧತೆ ಮಾಡ್ಕೋಬೇಕು ಅಂತಂದ್ರೆ, ನೀವು ಪೂಜೆಗೆ ಹೋಗಿರೋ ಒಂದು ಸ್ಥಳದಲ್ಲಿ ಯಾರ ಹತ್ರನೂ ಕೂಡ ಒಂದು ವಸ್ತುವನ್ನು ಕೂಡ ನೀವು ಸಾಲವಾಗಿ ಪಡೆಯಬಾರದು. ಆ ರೀತಿಯಾಗಿ ನೀವು ಮನೇಲೆ ಹಿಂದಿನ ದಿವಸವೇ ಜೋಡಣೆ ಮಾಡಿ ಇಟ್ಕೋಬೇಕು. ಅರಿಶಿಣ, ಕುಂಕುಮ, ಊದಿನ ಕಡ್ಡಿ, ಆಮೇಲೆ ಕಡ್ಡಿಪಟ್ನ, ಜೊತೆಲಿ ಕರ್ಪೂರ, ಎರಡು ದೀಪ, ಕೊಬ್ಬರಿ ಎಣ್ಣೆ ಅಥವಾ ದೀಪಕ್ಕೆ ಹಾಕುವಂತ ಎಣ್ಣೆ, ಆಮೇಲೆ ಪ್ರಸಾದ, ಹೂವುಗಳು, ಈ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ನೀರನ್ನು ತೆಗೆದುಕೊಂಡು ಹೋಗೋದಕ್ಕೆ ಒಂದು ಕಳಸವನ್ನು ತೆಗೆದುಕೊಳ್ಳಿ. ಅಥವಾ ನಿಮಗೆ ಅಲ್ಲೇ ದೇವಸ್ಥಾನ ಬಳಿ ನೀರು ಸಿಗುತ್ತೆ ಅಂತಂದ್ರೆ ನೀವು ಅಲ್ಲೇನೆ ನೀರನ್ನು ತೆಗೆದುಕೊಂಡು ಹೋಗ್ಬೋದು, ಇಲ್ಲಾಂದ್ರೆ ಮನೆಯಿಂದನೂ ಸಹ ನೀವು ತೆಗೆದುಕೊಂಡು ಹೋಗಿ ಅಲ್ಲಿ ಪೂಜೆಗೆ ಉಪಯೋಗಿಸ್ಕೋಬಹುದು. ಇದರ ಜೊತೆಲಿ ಅಂಗನೂಲನ್ನು ಸಹ ತೆಗೆದುಕೊಂಡು ಹೋಗ್ಬೇಕಂದ್ರೆ ಪ್ರದಕ್ಷಿಣೆ ಹಾಕುವಂತ ಸಮಯದಲ್ಲಿ ಮರಕ್ಕೆ ದಾರ ಸುತ್ತುವ ಪದ್ಧತಿ ಇರುವಂತವರು ಅದನ್ನು ಸಹ ನೀವು ಸಿದ್ಧತೆ ಮಾಡಿ ತೆಗೆದುಕೊಂಡು ಹೋಗ್ಬೇಕಾಗುತ್ತದೆ. ಇಷ್ಟನ್ನು ನೀವು ಒಂದು ಸಿದ್ಧತೆ ಮಾಡಿ ಇಟ್ಕೊಂಡಿರ್ಬೇಕು. ಅಲ್ಲಿ ಹೋದ ಮೇಲೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ, ಮೊದಲು ಬನ್ನಿ ಮರಕ್ಕೆ ಸ್ವಲ್ಪ ಮಟ್ಟಿಗಾದ್ರೂ ನೀರನ್ನು ಹಾಕ್ಬೇಕು. ಕೈಯಿಂದ ಉಜ್ಜಿ ನೀರನ್ನು ಹಾಕ್ಬೇಕು. ಆ ಮರವನ್ನು ನೀವು ಒದ್ದೆ ಮಾಡ್ಬೇಕು ಕೈಯಿಂದ. ಹಾಗಂತ ಹೇಳಿ ತುಂಬಾ ನೀರನ್ನು ಹಾಕೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಅಲ್ಲಿ ನೀವು ಒಬ್ಬರೇ ಇರೋದಿಲ್ಲ ಪೂಜೆ ಮಾಡೋದಕ್ಕೋಸ್ಕರ, ತುಂಬಾ ಜನ ಬಂದಿರ್ತಾರೆ. ಯಾರಿಗೂ ಕೂಡ ನಾವು ತೊಂದರೆಯನ್ನು ಕೊಡಬಾರ್ದು. ನಮ್ದು ಪೂಜೆ ಕೂಡ ಚೆನ್ನಾಗಾಗ್ಬೇಕು, ಬೇರೆಯವ್ರಿಗೂ ಕೂಡ ಒಳ್ಳೇದಾಗ್ಬೇಕು, ಅವರು ಸಹ ಖುಷಿಯಾಗಿ ಅಲ್ಲಿ ಪೂಜೆಯನ್ನು ಮಾಡ್ಕೊಂಡು ಹೋಗ್ಬೇಕು. ಆ ರೀತಿಯಲ್ಲಿ ನಮ್ಮ ನಡೆನುಡಿ ಇರ್ಬೇಕಾಗುತ್ತದೆ. ಸೊ ಹಾಗಾಗಿ ಸ್ವಲ್ಪ ಮಟ್ಟಿಗೆ ಮಾತ್ರ ನೀವು ನೀರನ್ನು ಉಪಯೋಗಿಸ್ಕೊಳ್ಳಿ. ನಂತರದಲ್ಲಿ ಮರಕ್ಕೆ ನೀವು ಸ್ವಲ್ಪ ಅರಿಶಿಣವನ್ನು ಹಚ್ಚಿ, ಅದರ ನಂತರದಲ್ಲಿ ಅರಿಶಿಣ ಕುಂಕುಮವನ್ನು ಹಚ್ಚಿ, ಮರಕ್ಕೆ ಒಂದು ಏನ್ ಹೂವನ್ನು ತೆಗೆದುಕೊಂಡು ಹೋಗಿರ್ತೀರೋ ಹೂವನ್ನು ಹಾಕಿ, ಪ್ರಸಾದ ಅಂತ ಬಂದಾಗ ಏನ್ ತೆಗೆದುಕೊಂಡು ಹೋಗ್ಬೇಕು ಅಂತಂದ್ರೆ ಒಂದು ಕಡಲೆ ಸಕ್ಕರೆ ಆಗಿರ್ಬೋದು ಅಥವಾ ಪೊಂಗಲ್ ಆಗಿರ್ಬೋದು. ನಿಮಗೆ ಮತ್ತೊಂದು ನಾನು ಸಲಹೆ ಕೊಡ್ಬೇಕು. ಈಗ ನವರಾತ್ರಿ ಹಬ್ಬ ಎಲ್ಲರೂ ಕೂಡ ಆಚರಣೆ ಮಾಡೋದ್ರಿಂದ ನೀವು ಸ್ವಲ್ಪ ಬೆಳಿಗ್ಗೆ ಬೇಗನೆ ಒಂದು ಅರ್ಧ ಗಂಟೆ ಮುಂಚೆ ಇದ್ರೆ ಪ್ರಸಾದ ಸಿದ್ಧತೆ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಬನ್ನಿ ಮರದ ಪೂಜೆಗೂ ಆ ಪ್ರಸಾದವಾಗುತ್ತದೆ. ಹಾಗೇನೆ ನೀವು ನ ಒಂದು ನವದುರ್ಗೆಯರ ಪೂಜೆ ಮಾಡುವಂತ ಸಮಯದಲ್ಲೂ ಕೂಡ ನಿಮ್ಗೆ ಆ ಪ್ರಸಾದವನ್ನು ಆಗುತ್ತೆ. ಎರಡೂ ಕಡೆನೂ ನೀವು ಒಂದೇ ಸಮಯದಲ್ಲಿ ಪ್ರಸಾದವನ್ನು ಸಿದ್ಧತೆ ಮಾಡಿಕೊಳ್ಳಬಹುದು. ಸೊ ಹಾಗಾಗಿ ಬೆಳಗ್ಗೆನೆ ನೀವು ಪ್ರಸಾದ ಮಾಡ್ಕೊಂಡು ಹೋಗಿ ತೆಗೆದುಕೊಂಡು ಹೋಗೋದ್ರೆ ಒಳ್ಳೇದು. ಒಂದ್ ಪಕ್ಷ ನಿಮ್ಗೆ ಮರದ ಒಂದು ಮರದ ಬಳಿ ತೆಗೆದುಕೊಂಡು ಹೋಗೋದಕ್ಕೆ ಪ್ರಸಾದ ಸಿದ್ಧತೆ ಮಾಡೋದಕ್ಕೆ ಆಗದೆ ಹೋದಾಗ ಪರವಾಗಿಲ್ಲ, ಕಡಲೆ ಸಕ್ಕರೆ ಅಥವಾ ಅವಲಕ್ಕಿ ಬೆಲ್ಲ ಅಥವಾ ಕಡಲೆಕಾಳು, ಹಸಿ ಕಡಲೆಕಾಳು ಈ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೋದು. ಅಲ್ಲಿ ಪ್ರಸಾದ ಯಾವ ರೀತಿ ಇಡಬೇಕು ಅಂತಂದ್ರೆ ದೊನ್ನೆ ತೆಗೆದುಕೊಂಡು ಹೋಗಿ, ಇಲ್ಲ ಅಂತಂದ್ರೆ ವಿಳೆದೆಲೆ ತೆಗೆದುಕೊಂಡು ಹೋಗಿ. ವಿಳೆದೆಲೆ ಮೇಲೆ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ಪ್ರಸಾದವನ್ನು ಇಡಬೇಕಾಗುತ್ತದೆ. ಹಾಗೆ ನೀವೀಗ ಪೂರ್ವ ಸಿದ್ಧತೆ ಏನ್ ಮಾಡ್ಕೊಂಡಿರ್ತೀರ, ಅರಿಶಿಣ ಕುಂಕುಮವೆಲ್ಲನೂ ಅದ್ರ ಜೊತೆಲೆ ಸ್ವಲ್ಪ ಮಟ್ಟಿಗೆ ವಿಳೆದೆಲೆ, ಅಡಿಕೆ, ಬಾಳೆಹಣ್ಣು, ನೀವೇನು ಒಂದು ತಾಂಬೂಲ ಅಂತ ಕೊಡ್ಬೇಕು ಅನ್ಕೊಂಡಿರ್ತೀರ, ಒಂದು ದಕ್ಷಿಣೆ ಈ ರೀತಿಯಾಗಿ ಸ್ವಲ್ಪ ಸಿದ್ಧತೆ ಮಾಡಿ ಮೊದಲೇ ಇಟ್ಕೊಂಡ್ಬಿಡಿ. ಯಾಕಂತಂದ್ರೆ ಅಲ್ಲಿ ತುಂಬಾ ಜನ ಮುತ್ತೈದೆಯರು ಅಲ್ಲಿ ಪೂಜೆಗೆ ಬಂದಿರ್ತಾರೆ. ನೀವು ಮರದ ಪೂಜೆ ಆದ ನಂತರದಲ್ಲಿ ಅವ್ರಿಗೂ ಸಹ ಕುಂಕುಮವನ್ನು ಕೊಡುವುದು ತುಂಬಾ ಒಳ್ಳೆಯದು. ಪ್ರಸಾದ ಎಲ್ಲ ಇಟ್ಟು ನೀವು ಸಿದ್ಧತೆ ಮಾಡ್ಕೊಂಡ ನಂತರದಲ್ಲಿ ಎರಡು ದೀಪವನ್ನು ತೆಗೆದುಕೊಂಡೋಗಿ, ಮಣ್ಣಿನ ದೀಪ ತೆಗೆದುಕೊಂಡು ಹೋಗಿ. ಅದು ಈಗಂತೂ ತುಂಬಾ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಅಲ್ಲೇ ಬಿಟ್ಟು ಬರ್ಬೇಕಂತ ನೀವು ಕೇಳ್ಬೋದು. ಖಂಡಿತ ನೀವು ಬಿಟ್ಟು ಬಂದ್ರೆ ಒಳ್ಳೇದೇ. ಯಾಕಂತಂದ್ರೆ ನೀವು ತೆಗೆದುಕೊಂಡು ಹೋಗಿರೋ ದೀಪಕ್ಕೇನೆ ಅಲ್ಲಿ ಬೇರೆಯವರು ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪ ಹಚ್ತಾ ಇರ್ತಾರೆ. ಅದು ಅದರ ಒಂದು ಅನುಗ್ರಹ ಕೂಡ ನಿಮ್ಗೆ ಸಿಗ್ತಾ ಹೋಗುತ್ತದೆ. ಹಾಗಾಗಿ ಎರಡು ದೀಪವನ್ನು ನೀವು ಹಚ್ಚಿಟ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದ್ರೆ ಒಳ್ಳೆಯದು. ಇದು ಅಥವಾ ಈಗ ನಿಮ್ಗೆ ಮಣ್ಣಿನ ದೀಪ ತೆಗೆದುಕೊಂಡು ಹೋಗಕ್ಕೆ ಆಗೋದಿಲ್ಲ, ಸಿಗೋದಿಲ್ಲ ಅಂತಂದ್ರೆ ಬೆಲ್ಲದಲ್ಲಿ ನೀವು ದೀಪಾರಾಧನೆ ಮಾಡಿ ಅಥವಾ ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡಿ. ಈ ರೀತಿಯಾಗಿ ಸ್ವಲ್ಪ ಮಟ್ಟಿಗೆ ಮನೆಯಿಂದನೇ ಸಿದ್ಧತೆ ಮಾಡ್ಕೊಂಡು ಹೋಗಿ ನೀವು ದೀಪಾರಾಧನೆ ಮಾಡಿ ಬರಬಹುದು. ಆದಷ್ಟು ದೀಪಾರಾಧನೆ ಅಂತ ಬಂದಾಗ ಈಗ ಅಕ್ಕಿ ಹಿಟ್ಟು ಬೆಲ್ಲವನ್ನು ಉಪಯೋಗಿಸ್ಕೊಂಡಾಗ ತುಪ್ಪವನ್ನು ಬಿಟ್ಟು ಬೇರೆ ಏನನ್ನು ಉಪಯೋಗಿಸೋದಕ್ಕೆ ಹೋಗಬೇಡಿ. ಮಣ್ಣಿನ ದೀಪ ಉಪಯೋಗಿಸ್ಕೊಂಡಾಗ ಅದಕ್ಕೆ ಕೊಬ್ಬರಿ ಎಣ್ಣೆ, ತುಪ್ಪ ಅಥವಾ ದೀಪಕ್ಕೆ ಹಾಕಿ ಎಣ್ಣೆಯನ್ನು ಉಪಯೋಗಿಸ್ಕೋಬಹುದು. ಅದರಲ್ಲೂ ನಾನು ಇನ್ನೊಂದು ಮಾಹಿತಿ ಕೊಡಬೇಕು. ಯಾರಿಗೆಲ್ಲ ಒಂದು ಸಂತಾನ ಭಾಗ್ಯ ಬೇಕು ಅನ್ಕೊಂಡಿರ್ತೀರೋ, ಅಂದ್ರೆ ಆಮೇಲೆ ಮದುವೆ ವಿಳಂಬ ಆಗ್ತಾ ಇರುತ್ತೋ ಅಂಥವ್ರು ಆದಷ್ಟು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪವನ್ನು ಹಾಕಿ ದೀಪಾರಾಧನೆ ಮಾಡಿದ್ರೆ ನಿಮ್ಮಲ್ಲಿರುವ ದೋಷಗಳೆಲ್ಲ ಪರಿಹಾರ ಆಗಿ ಖಂಡಿತ ನಿಮಗೆ ಒಂದು ಒಳ್ಳೆಯ ಶುಭ ಫಲ ಸಿಗ್ತಾ ಹೋಗುತ್ತದೆ. ದೀಪ ಎಲ್ಲ ಹಚ್ಚಿದ ಮೇಲೆ ಊದಿನ ಕಡ್ಡಿಯನ್ನು ಬೆಳಗಿ ಕರ್ಪೂರದ ಆರತಿಯನ್ನು ಮಾಡಿ, ಇಲ್ಲಾಂದ್ರೆ ತುಪ್ಪದ ಬತ್ತಿಯನ್ನು ತೆಗೆದುಕೊಂಡಾಗ ಆರತಿ ಮಾಡಿ ನಂತರದಲ್ಲಿ ಆ ವೃಕ್ಷಕ್ಕೆ ಪ್ರದಕ್ಷಿಣೆ ಹಾಕಬೇಕು. ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತಂದ್ರೆ ಯಾರಿಗೆಲ್ಲ ಕಂಕಣ ಭಾಗ್ಯ ಆಗ್ಬೇಕು ಅನ್ಕೊಂಡಿರ್ತೀರೋ ಅಥವಾ ಓದೋದ್ರಲ್ಲಿ ನಾವು ಚೆನ್ನಾಗ್ ಆಗ್ಬೇಕು ಅಂತ ಅನ್ಕೊಂಡಿರ್ತೀರೋ, ಜಾಬ್ ಸಿಗ್ಬೇಕು ಅನ್ಕೊಂಡಿರ್ತೀರೋ, ಈ ರೀತಿಯಾಗಿ ಒಂದು ಸಂತಾನಾಪೇಕ್ಷೆ ಉಳ್ಳವಂಥವ್ರು, ನಿಮ್ಗೆ ಒಂದು ಹಣದ ಸಮಸ್ಯೆನೇ ಆಗಿರ್ಬೋದು, ಒಂದು ಮನುಷ್ಯ ಅಂದಮೇಲೆ ಏನಾದ್ರೂ ಒಂದು ಸಮಸ್ಯೆಗಳಿಂದನೇ ನಾವು ಒಂದು ಪೂಜೆಯನ್ನು ಮಾಡ್ತಾ ಇರ್ತೇವೆ, ಒಂದು ಕೋರಿಕೆಯನ್ನು ಇಟ್ಕೊಂಡು. ಹಾಗಾಗಿ ಒಂದು ಸಂಕಲ್ಪ ಮಾಡಿಕೊಂಡು ನೀವು ಐದು ಸುತ್ತು, ಒಂಬತ್ತು ಸುತ್ತು, ಹನ್ನೊಂದು ಸುತ್ತು ಈ ರೀತಿಯಾಗಿ ನೀವು ಒಂದು ಪ್ರದಕ್ಷಿಣೆ ಹಾಕ್ಬೋದು. ಆದ್ರೆ ಪ್ರದಕ್ಷಿಣೆ ಹಾಕುವಂತ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಹೇಳಿಕೊಂಡು ಪ್ರದಕ್ಷಿಣೆ ಹಾಕುವುದು ಒಳ್ಳೆಯದು. ಶಮಿ ಶಮಿಯತೆ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ ಕರಿಷ್ಯಮಾಣಂ ಯಾತ್ರಾಯ ಯಥಾಕಾಲಂ ಸುಖಮಯ ತತ್ರ ನಿರ್ವಿಘ್ನಂ ಕರ್ತಿತ್ವಂ ಭವ ಶ್ರೀರಾಮ ಪೂ ಪೂಜಿತ. ಈ ರೀತಿಯಾಗಿ ನೀವು ಹೇಳಿಕೊಂಡು ಒಂದು ಪ್ರದಕ್ಷಿಣೆ ಹಾಕುವುದು ಒಳ್ಳೆಯದು. ನಿಮ್ಮ ಒಂದು ಶಕ್ತಿಗನುಗುಣವಾಗಿ ಪೂಜೆ ಮಾಡಿಕೊಂಡು ಬನ್ನಿ. ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಆ ರೀತಿ ಏನಿಲ್ಲ, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು. ಈಗ ತಾಂಬೂಲ ಕೊಡಬೇಕು ಅಂತಂದ್ರೆ ನಿಮ್ಗೆ ಅನುಕೂಲ ಇತ್ತು ಅಂತಂದ್ರೆ ಒಂದು ಬ್ಲೌಸ್ ಪೀಸನ್ನು ಸಹ ಇಟ್ಟು ಕೊಡ್ಬೋದು. ಇಲ್ಲ ಬರೀ ಎಲೆ ಅಡಿಕೆ, ಒಂದು ಬಾಳೆಹಣ್ಣು, ಒಂದು ಅರಿಶಿಣ ಕುಂಕುಮ, ಹೂವು ಇಷ್ಟನ್ನೇ ನೀವು ಕೊಡ್ಬೋದು. ಹೀಗೆ ಕೊಡಬೇಕು ಹಾಗೆ ಕೊಡಬೇಕು ಅಂತೇನಿಲ್ಲ. ಒಂದು ಮುತ್ತೈದರಿಗೆ ಒಂದು ಐದು ಜನಕ್ಕೆ ಕುಂಕುಮ ಕೊಟ್ಟರೆ ತುಂಬಾನೇ ಒಳ್ಳೆಯದು.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ಬನ್ನಿ ಮರವನ್ನು ಬಂಗಾರಕ್ಕೆ ಹೋಲಿಕೆ ಮಾಡ್ತಾರೆ ಬನ್ನಿ ಪತ್ರೆಯನ್ನು. ಸೊ ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಪೂಜೆಯನ್ನು ಮಾಡಿ ಕೊನೆಯ ದಿವಸ ವಿಜಯದಶಮಿ ದಿವಸ ಏನ್ ಮಾಡ್ಬೇಕು ಅಂದ್ರೆ ಅವತ್ತಿನ ದಿವಸ ಮಾತ್ರ ನೀವು ವಿಶೇಷವಾಗಿ ಪ್ರಸಾದ ಮಾಡ್ಲೇಬೇಕು. ಏನಾದ್ರೂ ಮನೆಯಲ್ಲಿ ನೀವು ಒಂದು ಸಿಹಿಯನ್ನು ಮಾಡ್ಕೊಳ್ಳಿ, ಪೊಂಗಲ್ ಆಗಿರ್ಬೋದು, ಹೋಳಿಗೆ ಆಗಿರ್ಬೋದು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು. ಕೆಲವೊಬ್ರು ಬೆಳಿಗ್ಗೆ ಬೇಗನೆ ಎದ್ದು ಹೋಳಿಗೆ, ಅನ್ನ, ಸಾಂಬಾರು ಎಲ್ಲವನ್ನು ಮಾಡ್ಕೊಂಡು ತೆಗೆದುಕೊಂಡು ಹೋಗಿ ಅಲ್ಲಿ ಬನ್ನಿ ಮರಕ್ಕೆ ಸೀರೆಯನ್ನು ಉಡಿಸಿ ಪೂಜೆಯನ್ನು ಮಾಡಿ ಆ ಒಂದು ಪ್ರಸಾದವನ್ನು ಇಟ್ಟು ಅಲ್ಲಿ ಎಲ್ಲರೂ ಕೂಡ ಪ್ರಸಾದವನ್ನು ಹಂಚಿ ಕುಂಕುಮವನ್ನು ಸಹ ಕೊಡ್ತಾರೆ. ಹಂಗೆ ನಿಮ್ಮ ನಿಮ್ಮ ಒಂದು ಶಕ್ತಿಗೆ ಅನುಗುಣವಾಗಿ ನೀವೊಂದು ಪ್ರಸಾದವನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಕೊನೆ ದಿವಸ ಪೂಜೆ ಮಾಡಿ ನಂತರದಲ್ಲಿ ಸ್ವಲ್ಪ ಮಟ್ಟಿಗೆ ಅದ್ರ ಬನ್ನಿ ಪತ್ರೆಯನ್ನು ಅಲ್ಲಿಂದ ತೆಗೆದುಕೊಂಡು ಬಂದು ನೀವು ದೇವರ ಕಳಸವನ್ನು ಇಟ್ಟು ಪೂಜೆ ಮಾಡಿರ್ತೀರಿ ನವರಾತ್ರಿಯಲ್ಲಿ. ಆ ಕಳಸದ ಮುಂದೆ ಆ ಒಂದು ಬನ್ನಿ ಪತ್ರೆಯನ್ನು ಇಟ್ಟು ನಿಮ್ಮ ಸಂಕಲ್ಪವನ್ನು ಕೇಳಿಕೊಂಡು, ನಾನು ಇದೇ ಕಾರಣಕ್ಕೆ ಪೂಜೆ ಮಾಡ್ತಾ ಇದ್ದೆ, ಇವತ್ತಿನ ನಾನು ಪೂಜೆ ಮುಗಿಸಿದ್ದೇನೆ, ನನಗೆ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಬನ್ನಿ ಪತ್ರೆ ಸ್ವಲ್ಪ ಇಟ್ಟು ಮತ್ತೆ ಸಂಜೆ ಸಮಯದಲ್ಲಿ ನೀವು ಬನ್ನಿ ಪತ್ರೆಯನ್ನು ಎಲ್ಲರಿಗೂ ಕೂಡ ಹಂಚಿ ನೀವು ಕೂಡ ತೆಗೆದುಕೊಂಡು ಎಲ್ಲರೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ಹೇಳ್ಕೊಂಡು ನೀವು ಕೂಡ ಪ್ರ ಪ್ರತಿಯೊಂದನ್ನು ಕುಟುಂಬ ಸಮೇತ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನಮಸ್ಕಾರ ಮಾಡಿಕೊಂಡು ಬನ್ನಿ ಪತ್ರೆಯನ್ನು ತೆಗೆದುಕೊಂಡು ಬನ್ನಿ. ಖಂಡಿತವಾಗ್ಲೂ ನವರಾತ್ರಿಯಲ್ಲಿ ಒಂಬತ್ತು ದಿವಸ ನೀವು ಏನ್ ಪೂಜೆ ಮಾಡಿರ್ತೀರೋ ಅದ್ರ ಸಂಪೂರ್ಣ ಫಲ ನಿಮಗೆ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಬನ್ನಿ ಮರ ಅಥವಾ ಶಮಿ ವೃಕ್ಷದ ಪೂಜೆ ಯಾವ ರೀತಿ ಮಾಡಬೇಕು, ಪ್ರಸಾದ ಆಗಿರ್ಬೋದು, ಸಮಯ ಆಗಿರ್ಬೋದು, ಎಲ್ಲವನ್ನು ಕೂಡ ತಿಳಿಸ್ಕೊಟ್ಟಿದ್ದೇನೆ. ಎಲ್ಲರೂ ಕೂಡ ಪೂಜೆ ಮಾಡಿ ಎಲ್ಲರೂ ಕೂಡ ಒಳ್ಳೇದಾಗ್ಲಿ. ಸೊ ನಾನು ಇವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. ನಾನು ಮುಂದಿನ ದಿನಗಳಲ್ಲಿ ನವ ಒಂದು ನವರಾತ್ರಿಯ ಸಂಬಂಧಪಟ್ಟಂತೆ ತುಂಬ ವಿಷಯಗಳು ತಿಳಿಸ್ಕೊಡೋದಿದೆ, ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. Thank you.